ಇಲ್ಲೇ ಪ್ರಮುಖವಾಗಿ ಹುದ್ದೆಯ ಆಕಾಂಕ್ಷೆಯಲ್ಲಿರುವಂತಹ ಒಂದು ನಾಯಕರಿಗಂತೂ ಟೆನ್ಷನ್ ಅಂತೂ ಇದ್ದೇ ಇದೆ. ಯಾವ ರೀತಿಯಾದಂತಹ ಒಂದು ಆತಂಕ ಅದು ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ ಬಸವರಾಜ Bommai, R Ashok ಇವರು ಸ್ಪೆಷಲಿ ವಿರೋಧ ಪಕ್ಷ ನಾಯಕನ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ಇವರು ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಆಗಿರುವಂಥದ್ದು. ಇವರಿಬ್ಬರೇ ಅಲ್ಲ, basangouda patil yatnal, ಅಶ್ವಥ್ ನಾರಾಯಣ್, ನಾನು ಹೇಳ್ತಾ ಇದ್ನಲ್ಲ ಸಿ ಟಿ ರವಿ, ಇವರೆಲ್ಲರೂ ಕೂಡ ಆಕಾಂಕ್ಷಿಗಳೇ. ಆದ್ರೆ ಯಾರಿಗೆ ಯಾವ ಹುದ್ದೆಯನ್ನ ಕೊಡ್ಲಾಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ನ ಪ್ರಮುಖವಾಗಿ ವಿರೋಧ ಪಕ್ಷ ನಾಯಕನ ಸ್ಥಾನ ಮತ್ತೆ ರಾಜ್ಯಾಧ್ಯಕ್ಷ ಸ್ಥಾನದ ಆಯ್ಕೆಯ ಜೊತೆಗೆ ರಾಜ್ಯ ಬಿಜೆಪಿ ಉಸ್ತುವಾರಿಯ ಆಯ್ಕೆನೂ ಕೂಡ ಆಗುವಂತ ಸಾಧ್ಯತೆ ಇದೆ. ಈಗ ಒಬ್ಬರಿದ್ದಾರೆ ಅರುಣ್ ಸಿಂಗ್ ಅವರು, ಅವರನ್ನ ಬದಲಾವಣೆ ಮಾಡಿ ಇನ್ನೊಬ್ಬರಿಗೆ ಆ ಉಸ್ತುವಾರಿಯನ್ನ ಕೊಡುವಂತ ಸಾಧ್ಯತೆ ಇರುವಂತದ್ದು. ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕರ ಆಯ್ಕೆ ನಂತರ ಉಸ್ತುವಾರಿಯನ್ನ ಕೂಡ ನೇಮಕ ಮಾಡಲಾಗುತ್ತಂತೆ. ಈಗಿರುವಂತವ್ರನ್ನ ಚೇಂಜ್ ಮಾಡಿ ಮೂರು ಹುದ್ದೆಗಳ ನೇಮಕದ ಮೂಲಕ ಬದಲಾವಣೆಗೆ ಬಿಜೆಪಿ ಹೈಕಮಾಂಡ್ ತಂತ್ರವನ್ನ ಮಾಡ್ತಾ ಇರುವಂಥದ್ದು. Because ರಾಜ್ಯದಲ್ಲಿ ಹೀನಾಯವಾಗಿ ಸೋತಿದೆ ಬಿಜೆಪಿ. ಸೊ ಹೀಗಾಗಿ ಮತ್ತೆ ಉತ್ಸಾಹ ಹುಮ್ಮಸ್ಸನ್ನ ತುಂಬಬೇಕು ಕಾರ್ಯಕರ್ತರಿಗೆ, ಮುಂಬರುವಂತ ಚುನಾವಣೆಗಳನ್ನ ಗೆಲ್ಲಬೇಕು, ಸ್ಪೆಷಲಿ ಫೈನಲ್ ಮ್ಯಾಚ್ ಆಗಿರುವಂತ ಲೋಕಸಭೆ ಎಲೆಕ್ಷನ್ ಅಲ್ಲಿ ಮತ್ತೆ ಹೆಚ್ಚಿನ ಸ್ಥಾನವನ್ನ ಗೆಲ್ಲಬೇಕು ಅಂದ್ರೆ ಈ ಬದಲಾವಣೆ ಅನಿವಾರ್ಯ. ಇನ್ನು ಅರುಣ್ ಸಿಂಗ್ ಅವರಿಗೆ ಕೋಕ್ ಕೊಡುವಂತ ಸಾಧ್ಯತೆ ಇದೆ, ಬದಲಾವಣೆಯನ್ನ ಮಾಡುವಂತ ಸಾಧ್ಯತೆ ಇರುವಂತದ್ದು. ಯಾವ ಕಾರಣಕ್ಕೆ ಅಂತ ನೋಡೋದಾದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಸೋಲು ಕಂಡಂತ ಒಂದು ಪ್ರಮುಖ ಕಾರಣ ಇಲ್ಲಿ ಬರುವಂಥದ್ದು. ಅದರ ಜೊತೆ ಜೊತೆಗೆ ನೋಡ್ತಾ ಹೋದಾದ್ರೆ ನಾಯಕರುಗಳು ಎಷ್ಟೇ ವೈಯಕ್ತಿಕ ದಾಳಿ ಮಾಡಿದ್ರು ಕೂಡ ಅದಕ್ಕೆ ಬ್ರೇಕ್ ಹಾಕ್ಲಿಲ್ಲ ಇವರು. ವ್ಯಕ್ತಿ ಕೇಂದ್ರಿತ ರಾಜಕಾರಣದ ಆರೋಪ ಕೂಡ ಇದೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದಂತ ಸಿಟ್ಟು ಕೂಡ ಅರುಣ್ ಸಿಂಗ್ ಅವರ ಮೇಲಿರುವಂತದ್ದು. ಕಾಂಗ್ರೆಸ್ ವಿರುದ್ಧ ರಣತಂತ್ರ ರೂಪಿಸುವಂತ ನಿಟ್ಟಿನಲ್ಲಿ ವಿಫಲ ಆದ್ರು, ಅವರಿಗೆ ತಿರುಗೇಟನ್ನ ಕೊಡುವಂತ ನಿಟ್ಟಿನಲ್ಲಿ ವಿಫಲ ಆಗಿದ್ದಾರೆ ಅವರು. ಅರುಣ್ ಸಿಂಗ್ ಕಾರ್ಯವೈಖರಿಗೆ ಶಾಸಕರು ಕೂಡ ಈ ಹಿಂದೆನೆ ಅಸಮಾಧಾನಗೊಂಡಿದ್ರು, ಕೆಲವರು ಕಂಪ್ಲೇಂಟ್ ಅನ್ನ ಕೂಡ ಮಾಡಿದ್ರು, ಆ ಟೈಮ್ನಲ್ಲಿ ಚೇಂಜ್ ಮಾಡಿರಲಿಲ್ಲ. ಇದು ಅರುಣ್ ಸಿಂಗ್ ಅವರ ಬದಲಾವಣೆಗೆ ಸಿಗ್ತಾ ಇರುವಂತಹ ಪ್ರಮುಖ ಕಾರಣಗಳಾಗಿದ್ದಾವೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, ಗುಡ್ ಮಾರ್ನಿಂಗ್. ನೋಡ್ತಾ ಇದ್ವಿ, ಬಿಜೆಪಿ ಶಿಸ್ತಿನ ಪಕ್ಷ ಅಂತ ತನ್ನ ಬೆನ್ನನ್ನ ತಾನೇ ತಡ್ಕೊಳ್ಳುವಂತವ್ರು ಅವ್ರು ಯಾವಾಗ್ಲೂ ಕೂಡ. ಅಶಿಸ್ತು ರಾರಾಜಿಸ್ತಾ ಇದೆ, ಅದರಲ್ಲೂ ಬಹಿರಂಗವಾಗಿ ವೇದಿಕೆಗಳಲ್ಲಿ ಕಿತ್ತಾಡ್ಕೊಳ್ತಾ ಇದ್ದಾರೆ, ಕೆಸರು ಚಾಟ ನಡೀತಾ ಇರುವಂತದ್ದು, ಹೊಂದಾಣಿಕೆ ರಾಜಕೀಯ ಅನ್ನುವಂಥದ್ದು, ಇನ್ನೊಂದ್ ಕಡೆ ವಿರೋಧ ಪಕ್ಷ ನಾಯಕನ ಸ್ಥಾನ, ರಾಜ್ಯಾಧ್ಯಕ್ಷ ಸ್ಥಾನ ಆಯ್ಕೆ ಖಾಲಿ ಇರುವಂತದ್ದು. ಸೊ ಯಾವ್ಯಾವ ರೀತಿಯಾದಂತ ಪೈಪೋಟಿ ಈಗ ಹೈಕಮಾಂಡ್ಗೆ ಟೆನ್ಷನ್ ತಂದಿಟ್ಟಿದೆ, ಮತ್ತೆ ಬದಲಾವಣೆಯನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅಂತ.
Very good morning Prithvi. Prithvi, Karnataka Bharatiya Janata ಪಕ್ಷದ ಸ್ಥಿತಿ ಎಲ್ಲ ಒಂದ್ ಕಡೆ ಧಾರಾವಾಹಿ ತರ ಆಗಿರುವಂತದ್ದು, ಮನೆಯೊಂದು ಮೂರು ಬಾಗಿಲು ರೀತಿ ಆಗ್ತಿರುವಂತದ್ದು. ಒಂದ್ ಕಡೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮಾಜಿ ಡಿ ಸಿ ಎಂ ಆಗಿರ್ತಕ್ಕಂಥ ಡಾಕ್ಟರ್ ಅಶ್ವಥ್ ನಾರಾಯಣ್, R Ashok ಸೇರಿದಂತೆ ಅನೇ ವಿ ಸೋಮಣ್ಣ ಸೇರಿದಂತೆ ಅನೇಕರು ಕೂಡ ಪ್ರಯತ್ನವನ್ನ ಮಾಡ್ತಿರುವಂತದ್ದು. ಇನ್ನೊಂದು ಕಡೆ ವಿಪಕ್ಷ ಸ್ಥಾನಕ್ಕಾಗಿ ಬಸವರಾಜ ಬೊಮ್ಮಾಯಿ, ವಿ ಸುನೀಲ್ ಕುಮಾರ್ ಮತ್ತು basangouda patil yatnal ಅವರು ಕೂಡ ಪ್ರಯತ್ನವನ್ನ ಮಾಡ್ತಿರುವಂತದ್ದು. ಈ ಎಲ್ಲಾ ಪ್ರಯತ್ನಗಳ ನಡುವೆ ಕೂಡ ಕರ್ನಾಟಕ ಬಿಜೆಪಿಯಲ್ಲಿ ಈ ಒಂದು ವಿಧಾನಸಭೆ ಚುನಾವಣೆ ಹೊಂದಾಣಿಕೆ ರಾಜಕೀಯ ದೊಡ್ಡ ಮಟ್ಟದ ಸದ್ದು ಮಾಡಿರುವಂತದ್ದು. ಸದ್ದು ಪ್ರಮುಖವಾಗಿ ಈಗಾಗಲೇ basangouda patil yatnal ಅವರು ರಾಜ್ಯದ ಬಸವರಾಜ ಬೊಮ್ಮಾಯಿ ಸೇರಿದಂತೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಸೇರಿದಂತೆ ಅನೇಕ ಹಿರಿಯ ನಾಯಕರುಗಳು ಹೊಂದಾಣಿಕೆ ರಾಜಕೀಯ ಮಾಡ್ಕೊಂಡ್ರು ಅಂತೇಳಿ ಗಂಭೀರ ಆರೋಪವನ್ನು ಮಾಡಿದ್ರು. ಈಗ ಆರೋಪದ ಬೆನ್ನಲ್ಲೇ ಇದೀಗ basangouda patil yatnal ವಿರುದ್ಧವೇ ಈಗ ಮತ್ತೊಂದು ಆರೋಪ ಕೇಳಿ ಬಂದಿರುವಂತದ್ದು. ವಿಜಯಪುರದಲ್ಲಿ ಸಚಿವ ಎಂ ಬಿ ಪಾಟೀಲ್ ಜೊತೆ basangouda patil yatnal ಮನೆಯಲ್ಲೇ ಕೂತ್ಕೊಂಡು ಹೊಂದಾಣಿಕೆ ಮಾಡಿದ್ರು. ಹಾಗಾಗಿ ವಿಜಯಪುರ ಜಿಲ್ಲೆಯಲ್ಲಿ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಅನೇಕ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಸೋಲಿಗೆ ಕಾರಣ ಆಯಿತು ಅನ್ನೋ ಮುಖಾಂತರ ಹೊಂದಾಣಿಕೆ ರಾಜಕೀಯ ಮಾಡ್ತಿರುವಂತ basangouda patil yatnal ಅಂತೇಳಿ ಅರಿಯಾಯಿತು. ಇತ್ತ ಮೈಸೂರಿನಲ್ಲಿ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹರವರು ಕೂಡ ಕೆಲವೊಂದ್ ಕಡೆ ಹೊಂದಾಣಿಕೆ ರಾಜಕೀಯದ ವಿರುದ್ಧ ಹರಿಹಾಯ್ದಿರುವಂತದ್ದು, ಪರೋಕ್ಷವಾಗಿ ಬಸವರಾಜ ಬೊಮ್ಮಾಯಿ ಮತ್ತು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ವಿರುದ್ಧ ಹರಿಹಾಯ್ದಿರುವಂತದ್ದು. ಈ ಎಲ್ಲದರ ನಡುವೆ ಕೂಡ ಸಿ ಟಿ ರವಿ ಕೂಡ ಹೊಂದಾಣಿಕೆ ರಾಜಕೀಯ ಸಂಬಂಧಪಟ್ಟಾಗೆ ಪ್ರಸ್ತಾಪವನ್ನು ಮಾಡಿರೋದು. ಇದು ಒಂದ್ ಭಾಗ. ಮತ್ತೊಂದು ಕಡೆ ಮಾಜಿ ಸಚಿವರಾಗಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪನವರು ವಲಸಿಗರ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಇವತ್ತು ಇಂತಹ ಸ್ಥಿತಿಗೆ ಬಂದಿರೋದು, ಆಪರೇಷನ್ ಕಮಲದಿಂದ ಈ ರೀತಿ ಆಗಿರುವಂತದ್ದು. ಸರ್ಕಾರ ಆ ಬಂದ ನಂತರ ಎಲ್ಲವೂ ಕೂಡ ಅಸಿಸ್ತಾ ಇತ್ತು. ಭಾರತೀಯ ಜನತಾ ಪಕ್ಷ ಇಂತಹ ಹೀನಾಯ ಸೋಲಿಗೆ ಕಾರಣ ಕೂಡ ವಲಸಿಗರು ಅಂತೇಳಿ ಆರೋಪವನ್ನು ಮಾಡಿರುವಂತದ್ದು. ಇದು ಎಲ್ಲೊಂದ್ ಕಡೆ ಮುಂಬರ್ತಕ್ಕಂತ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಒಗ್ಗಟ್ಟಿನ ಕೊರತೆಯನ್ನು ಎದುರಿಸ್ತಿರುವಂತಹ ಭಾರತೀಯ ಜನತಾ ಪಕ್ಷ ಎಲ್ಲೊಂದ್ ಕಡೆ ಒಂದ್ ಕಡೆ ವಿಪಕ್ಷ ಸ್ಥಾನಕ್ಕಾಗಿ ತಮ್ಮನ್ನು ತಾವು ಹೀರೋ ಅಂತೇಳಿ ಬಿಂಬಿಸ್ಕೊಳ್ತಿರುವವರು ಒಂದು ಗುಂಪು, ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ತಾವೇ ಫಿಟ್ ಅಂತ ಹೇಳಿ ಬಿಂಬಿಸ್ಕೊಳ್ತಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖ ನಾಯಕರುಗಳೇ ಇದೀಗ ಬೀದಿ ಜಗಳ ಜಗಳ ಕಿಡಿದು ಆದಿರಂಪ ಮತ್ತು ಬೀದಿ ರಂಪವನ್ನು ಮಾಡ್ತಿರುವಂತದ್ದು ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ನ ನಿದ್ದೆಗೆಡಿಸಿರುವಂತದ್ದು. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಆ ಮತ್ತೆ ಇಪ್ಪತ್ತೈದು ಸ್ಥಾನಗಳನ್ನ ಗೆಲ್ಬೇಕನ್ನೋದು ಮಾಜಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಹಾಗೂ ಕೇಂದ್ರ ಗೃಹ ಮತ್ತು ಸಹಕಾರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರ ಇರಾದೆ ಆಗಿರುವಂತದ್ದು. ಇಂಥವ್ರ ನಡುವೆ ಕರ್ನಾಟಕದಲ್ಲಿ ಈ ರೀತಿಯ ಕಿತ್ತಾಟ ಕಾರ್ಯಕರ್ತರು ಮತ್ತು ಎರಡನೇ ಹಂತದ ನಾಯಕರುಗಳಲ್ಲಿ ಉತ್ಸಾಹವನ್ನು ಕಡಿಮೆ ಮಾಡಿಸುತ್ತೆ. ಆ ಮುಖಾಂತರ ಇದು ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ ಎಂಬ ಮಾತು ಕೇಳಿ ಬರ್ತಿರುವಂತದ್ದು. ಈ ಎಲ್ಲದರ ನಡುವೆ ಕೂಡ ಇದೀಗ ಕರ್ನಾಟಕ ಬಿಜೆಪಿಯಲ್ಲಿ ಇಂತಹ ಪರಿಸ್ಥಿತಿಗೆ ಬರಲಿಕ್ಕೆ ಕಾರಣ ಪ್ರಮುಖವಾಗಿ ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಉಸ್ತುವಾರಿಯಾಗಿರ್ತಕ್ಕಂಥ ಅರುಣ್ ಸಿಂಗ್ ಕೂಡ ಪ್ರಮುಖ ಕಾರಣ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ವ್ಯಕ್ತಿ ಕೇಂದ್ರಿತವಾಗಿ ಕೆಲಸವನ್ನ ಮಾಡಿದ್ರು ಅನೇಕರು ಸರ್ಕಾರದ ವಿರುದ್ಧ ಸಂದರ್ಭದಲ್ಲಿ ಕೂಡ ಹರಿಯಾದ ಸಂದರ್ಭದಲ್ಲೂ ಕೂಡ ಅರುಣ್ ಸಿಂಗ್ ಅವರು ಯಾರಿಗೂ ಕೂಡ ಬಾಯಿಗೆ ಬೀಗ ಹಾಕಲಿಲ್ಲ ಮತ್ತು ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸಕ್ರಿಯವಾಗಿ ಮತ್ತು ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಕೂಡ ತಮ್ಮ ಪಾತ್ರವನ್ನ ನಿರ್ವಹಿಸಲಿಲ್ಲ. ಮತ್ತು ಕರ್ನಾಟಕ ಕಾಂಗ್ರೆಸ್ನ ಉಸ್ತುವಾರಿ ಮತ್ತು ಭಾರತೀಯ ಜನತಾ ಪಕ್ಷ ಉಸ್ತುವಾರಿ ಆಗಿರ್ತಕ್ಕಂಥ ಅರುಣ್ ಸಿಂಗ್ ಹಾಗೂ ಸುರ್ಜೇವಾಲ್ ನಡುವೆ ಹೋಲಿಕೆ ಬಂದ ಸಂದರ್ಭದಲ್ಲಿ ಸುರ್ಜೇವಾಲ ಮಾಡಿದಂತ ಅರ್ಧ ಕೆಲಸವನ್ನು ಕೂಡ ಅರುಣ್ ಸಿಂಗ್ ಮಾಡಲಿಲ್ಲ. ಎಲ್ಲ ಒಂದ್ ಕಡೆ ಅರುಣ್ ಸಿಂಗ್ ಕೂಡ ತನ್ನದೇ ಆದ ರಾಜಕೀಯವನ್ನು ಮಾಡಿದ್ರು, ತನ್ನದೇ ಆದ ಗುಂಪನ್ನು ಮಾಡಿದ್ರು. ಸಂಪೂರ್ಣವಾಗಿ ಕರ್ನಾಟಕ ಬಿಜೆಪಿ ಶಿಸ್ತು ತರಲಿಕ್ಕೆ ಮತ್ತು ಕರ್ನಾಟಕ ಭಾರತೀಯ ಜನತಾ ಪಕ್ಷದ ನಾಯಕರನ್ನ ಒಂದೇ ವೇದಿಕೆಯಲ್ಲಿ ಮುಂದಡಿ ತರಲಿಕ್ಕೆ ಕೂಡ ಅರುಣ್ ಸಿಂಗ್ ಅವರು ವಿಫಲರಾದಂತಹ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು.
Okay
ಹಾಗಾಗಿ ಅರುಣ್ ಸಿಂಗ್ ಅವರನ್ನ ಬದಲಾವಣೆ ಮಾಡ್ಬೇಕೆಂಬ ಕೂಗು ಕೇಳಿ ಬರ್ತಿರುವಂತದ್ದು. ಈ ಬಗ್ಗೆ ಹೈಕಮಾಂಡ್ ಕೂಡ ಗಂಭೀರ ಚಿಂತನೆಯನ್ನು ಮಾಡ್ತಿರುವಂತದ್ದು. ಈ ಎಲ್ಲದರ ನಡುವೆ ಕರ್ನಾಟಕದ ರಾಜ್ಯ ರಾಜ್ಯದ ಹೊಂದಾಣಿಕೆ ರಾಜಕೀಯ ಸಂಬಂಧಪಟ್ಟ ಈಗಾಗಲೇ ಹೈಕಮಾಂಡ್ ರಹಸ್ಯ ಬಗ್ಗೆ ವರದಿಯನ್ನು ತರಿಸಿರುವಂತದ್ದು. ಆ ವರದಿ ಆಧಾರದ ಮೇಲೆ ಬಹಳಷ್ಟು ಹಿರಿಯ ನಾಯಕರ ರಾಜಕೀಯ ಭವಿಷ್ಯ ಕೂಡ ನಿರ್ಧಾರ ಆಗಲಿದೆ ಅಂತ ಹೇಳಲಾಗ್ತದೆ. ಆ ಮುಖಾಂತರ ವಿಪಕ್ಷ ಸ್ಥಾನ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಯಾರಿಗೆ ಕೊಡುವುದು ಅನ್ನೋದು ಕೂಡ ಸದ್ಯಕ್ಕೆ ಹೈಕಮಾಂಡ್ ಕೂಡ ದೊಡ್ಡ ತಲೆನೋವಾಗಿ ಪರಿಣಮಿಸಿರುವುದು. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖ ನಾಯಕರುಗಳೇ ಬೀದಿಗಿಳಿದು ಇದೀಗ ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡ್ತಿರುವಂತದ್ದು.
ಓಕೆ, ಸ್ಪೆಷಲಿ ವಿರೋಧ ಪಕ್ಷ ನಾಯಕನ ಸ್ಥಾನ ಇದೆಯಲ್ಲ ಚಿದಾನಂದ ಪಟೇಲ್, ಇನ್ನೊಂದು ಐದ್ ದಿನದಲ್ಲಿ ಆಗದೆ ಹೋದ್ರೆ ಮತ್ತೆ ಇನ್ನಷ್ಟು ಆಡ್ಕೊಳ್ಳುವಂತ.